Separate ಅಂತೂ ಯಾವತ್ತೂ ಮಾಡಲ್ಲ, ಅವಳಿಗೆಲ್ಲ ಸಪೋರ್ಟ್ ಮಾಡ್ತೀವಿ. ನಾನಾಗಿರ್ಬೋದು, ಗಾನವಿ ಆಗಿರ್ಬೋದು, ಎಲ್ಲನೂ ಸಪೋರ್ಟ್ ಮಾಡ್ತೀವಿ. ಸೊ ಸ್ವಲ್ಪ ಫೌಂಡೇಶನ್ ಹಾಕ್ಕೊಳ್ತೀನಿ. ಆ್ಯಂಡ್ ನಿಮಗೇನಾದರೂ ಏನೇನೀಗ
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲರೂ ಕೇಳ್ತಾ ಇದ್ದೀರಾ ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ ಅಂತ ಎಲ್ಲ ಹೇಳಿ. ನನಗೆ ಸ್ವಲ್ಪ ಟೈಮ್ ಬೇಕಾಗಿತ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡಿರಲಿಲ್ಲ. ಸೊ ಅದಕ್ಕೆ ಇವಾಗ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಮೆಹಂದಿ ಬಂದು ಪೆನ್ನಿಂದ ಫಸ್ಟ್ ಬರೆದು ಆಮೇಲೆ ಹಾಕಿದ್ದು. ಪಲ್ಲವಿ ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ಲು ಮೆಹಂದಿ ಮಾತ್ರ. ಅವಳು ಸ್ವಲ್ಪ ಟೈಮ್ ತೊಗೊತಾಳೆ, ಬಟ್ ತುಂಬ ಚೆನ್ನಾಗಿ ಮಾಡ್ತಾಳೆ.
ಏನಾ?
One minute. Full nice guys. ಇವಳಿಂದಾನೇ ಆತ, ಇವಳಿಂದಾನೇ ಆತ ಮೆಹಂದಿ ನೋಡಿ guys. Oh my god, oh my god, so cool. ಇಲ್ಲಿ ಟಕ್ ಬಿಚ್ತಾ ಇದ್ದಾಳೆ.
ಸೊ ಈ ಮೆಹಂದಿ ಡಿಸೈನ್ ಬಂದ್ಬಿಟ್ಟು ನಾನೇ ಪ್ಲ್ಯಾನ್ ಮಾಡಿದ್ದು. ಲೋಟಸ್ ಹಾಕ್ಕೊಳ್ಳೋಣ ಅಂತ ಹೇಳಿ ರಶ್ಮಿ ಹೋದ ಸರಿ ಏನು ಹಾಕ್ಕೊಂಡಿದ್ರಿ ಅದೇ ಹಾಕ್ಕೊಳ್ಳೋಣ ಅಂತಂದ್ಲು. ನನಗೆ ಯಾಕೋ ಅಷ್ಟು ಸ್ಯಾಟಿಸ್ಫೈಯಿಂಗ್ ಇರಲಿಲ್ಲ. ಸರಿ ಅಂತ ಹೇಳಿ ಸ್ವಲ್ಪ ಎಲ್ಲ ಸರ್ಚ್ ಮಾಡಿ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್. ಆ್ಯಂಡ್ ಇವತ್ತು ನಾವು ಗಣೇಶ ಗೌರಿ ಗಣೇಶ ಹಬ್ಬಕ್ಕೆ ಶೂಟ್ ಮಾಡ್ತಾ ಇದ್ದೀವಿ ಮೂವರು, ನಾನು, ರಶ್ಮಿ ಮತ್ತು ಗಾನವಿ. ನಮ್ಮ ಜೊತೆ ಶುಕಿ ಕೂಡ ಆ್ಯಡ್ ಆಗಿರ್ತಾಳೆ. ಅದಕ್ಕೆ ಮೆಹಂದಿ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀವಿ. ಇವಾಗ ಹೋಗಿ ಅಲ್ಲಿ ರೆಡಿ ಆಗ್ಬಿಟ್ಟು ನಮ್ಮ ಅಕ್ಕ ಮನೆ ಹತ್ರನೇ ಶೂಟ್ ಇರೋದು. ಸೊ ವಿಡಿಯೋ ಫೋಟೋ ಎಲ್ಲ ಬಂದ್ಬಿಟ್ಟು ನಮ್ಮ ಮಾವ ಆಗಿರ್ಬೋದು, ಪಲ್ಲವಿ ಆಗಿರ್ಬೋದು, ಅವರು ಕ್ಯಾಪ್ಚರ್ ಮಾಡ್ತಾರೆ. ಸೊ ಅದಕ್ಕೂ ಮುಂಚೆ ಸ್ವಲ್ಪ ಊಟ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. Let's see guys ಹೇಗಿರುತ್ತೆ ಇವತ್ತಿನ ಶೂಟ್ ಅಂತ ಹೇಳಿ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂದ್ಕೊಳ್ತೀನಿ. ಫೋಟೋಸ್ ಎಲ್ಲ ಇನ್ನು ಲೇಟಾಗಿ ಬರುತ್ತೆ, ಬಟ್ ಶೂಟ್ ವೀಡಿಯೋ ಆದಷ್ಟು ಬೇಗ ಶೂಟ್ ಮಾಡಿ ಹಾಕ್ತೀವಿ. ಸೊ ಯಾ ಎಸ್, ಇವಾಗ ನಾವು ನಮ್ಮ ಅಕ್ಕ ಮನೆಗೆ ಬಂದು ರೀಚ್ ಆಗಿದ್ದೀವಿ. ನಾನು ಸ್ಕಿನ್ ಎಲ್ಲ ಪ್ರೆಪ್ ಮಾಡಿಕೊಂಡು ಬಂದಿದ್ದೀನಿ ಆಲ್ರೆಡಿ. ಇನ್ನೇನಿದ್ರು ಮೇಕಪ್ ಹಾಕ್ಕೊಳ್ಳೋದು, ಸ್ಯಾರಿ ಡ್ರೇಪ್ ಮಾಡಿಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು ಅಷ್ಟೇ. ಇದು ನೋಡಿ ಕೂದಲು ಚಿಕ್ಕ ಚಿಕ್ಕದು ಬೆಳೀತಾ ಇರೋದು ಎಷ್ಟೋ ಸರಿ.
ಸೊ ಗೈಸ್, ಇವತ್ತಂತೂ ಸಕ್ಕದಾಗಿ ಮಾಡ್ಬೇಕು ವ್ಲಾಗ್ಸು.
ಬ್ಲೌಸ್ ಬಂದ್ಬಿಟ್ಟು ಇದ್ರಲ್ಲೈತೆ.
ನಾವು ಅಮ್ಮು ಕೂಡ ಬರ್ತಾಳೆ, ಅವಳು ಸ್ನಾನ ಮಾಡಿಕೊಂಡು ಅವಳೆಲ್ಲ ರೆಡಿಯಾಗಿ ಬರ್ತಾಳಂತೆ. ಅವಳೇನು ಶೂಟ್ಗೆ ಬರಲ್ಲ ಬಾ ಅಂತಂದೆ,
ಅಕ್ಕ ಇದ್ರ ಬ್ಲೌಸ್ ಆತೈತೆ ನಾವು ನೋಡು.
ಪರವಾಗಿಲ್ಲ ನಾನು ಬರಲ್ಲ ಅಂತಂದ್ಲು.
ಹೌದು, ಗ್ರೀನ್ ಐತಲ್ಲ.
ಸರಿ ಅಂತೇಳಿ ನಾವೇ ಮಾಡ್ಕೊಳೋಣ ಅಂದ್ಬಿಟ್ಟು ರೆಡಿ ಆಗಿದ್ವಿ.
ಹ್ಮ್
ನಾನು ಜಸ್ಟ್ ಹೆಲ್ಪ್ ಮಾಡ್ತೀನಿ ಅಷ್ಟೇ ಅಕ್ಕ ಅಂತಂದು. ಆಮೇಲೆ ಅದಕ್ಕೂ ಕಮೆಂಟ್ ಹಾಕ್ತೀರಾ, ಪಲ್ಲವಿನ ಯಾಕೆ ಸೇರಿಸ್ಕೊಂಡಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು. ಅವಳಿಗೆ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಬಂದಿಲ್ಲ. ಗೊತ್ತಾ, ನಾವು ಅವಳನ್ನ ಸಪ್ರೇಟ್ ಅಂತೂ ಯಾವತ್ತೂ ಮಾಡಲ್ಲ, ಅವಳಿಗೆಲ್ಲ ಸಪೋರ್ಟ್ ಮಾಡ್ತೀವಿ. ನಾನಾಗಿರ್ಬೋದು, ಗಾನವಿ ಆಗಿರ್ಬೋದು, ಎಲ್ಲನೂ ಸಪೋರ್ಟ್ ಮಾಡ್ತೀವಿ.
ಅಮ್ಮ ಅದ್ನೇ ಒಂದ್ ದೊಡ್ಡ ವಿಷಯ ಮಾಡ್ತಾರಕ್ಕ.
ಆರೆಂಜ್ ಹಾಕ್ಬಿಡೋಣ
ಹಾಂ, ನಮ್ಮ ಮಧ್ಯೆ ಯಾವುದೇ ಆ ಥರ ಇಲ್ಲ.
ಹ್ಮ್
ನಾವು ಪಲ್ಲವಿ ಪಲ್ಲವಿ ಅವ್ರ ಮಮ್ಮಿ ಎಲ್ಲರೂ ಚೆನ್ನಾಗಿದ್ದೀವಿ. ಸುಮ್ಮನೆ ಆ ಥರ ಏನು ಕಮೆಂಟ್ ಮಾಡೋಕೆ ಹೋಗ್ಬಿಡಿ.
ಏನ್ ಹೇಳ್ತಾ ಇದಾರೆ? ಪಲ್ಲವಿನ ಒಂಥರ ನೋಡ್ತೀರಂತೆ, ನಾವು ಒಂಥರ ಟ್ರೀಟ್ ಮಾಡ್ತೀರಂತೆ.
ಹಾಂ ಅಂತ.
ಇದ್ಯಾವಾಗ ಮಾಡಿದ್ದು ವಿಚಾರ?
ಹಾಂ, ಆಮೇಲೆ ಅಮ್ಮನ ಅವತ್ತು ನಾವು ಕೆ ಎಫ್ ಸಿಗೆಲ್ಲ ಕರ್ಕೊಂಡು ಹೋಗಿಲ್ಲಲ್ಲ, ನಾವು ಮಾತ್ರ ಹೋಗ್ಬಿಟ್ರಲ್ಲ.
ಹಾ
ಅವಳು ಕೇಳಿದ್ಲು, ನಾನು ಅವಳು ಕೇಳೋಕೆ ಮುಂಚೆ ನಾನು ಎಲ್ಲೇ ಹೋದರೂ ನಾನೇ ಅವಳಿಗೆ ಕೊಡಿಸೋದು, ಬೇಕಂದರೆ ಅವಳ ಹತ್ರನೇ ಕೇಳಿ.
ಹಾ
ಆ ಥರ ಎಲ್ಲ ನಾವು ಮಾಡಲ್ಲ. ನೀವೇ ಆ ಥರ ಕಮೆಂಟ್ ಮಾಡ್ತೀರಾ, ನೀವು ಆ ಥರ ಇರ್ಬೋದೇನೋ.
ನಾವು ಚಿಕ್ಕವರಿಂದನೂ ಅಷ್ಟೇ, ಅವಳು ನಮ್ಮನೇಲೇ ಬೆಳೆದಿದ್ದ.
ಹಾಂ, ನಮ್ಮ ತಂಗಿ ಥರನೇ ಅವಳು ನಾವು ನೋಡ್ಕೊಂಡಿರೋದು.
ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಗೆ ಅವಳು ಯಾರೋ ಬೇರೆಯವಳು ಆ ಥರ ಫೀಲಿಂಗೇ ಇಲ್ಲ.
ರಶ್ಮಿ ಬೇರೆ ಅಲ್ಲ, ಹಾಂ ಫೀಲಿಂಗೇ ಇಲ್ಲ. ರಶ್ಮಿ ಬೇರೆ ಅಲ್ಲ, ಅವಳು ಬೇರೆ ಅಲ್ಲ. ಅವಳಿಗೆ ಎಲ್ಲದಕ್ಕೂ ನಾವು ಅಷ್ಟೇ. ನಮ್ಮ ಅಕ್ಕ ಹಾಫ್ ಸ್ಯಾರಿ ಫಂಕ್ಷನ್ಗೆ ಎಲ್ಲದಕ್ಕೂ ನಾವು ರೆಡಿ ಮಾಡಿರ್ತೀರಿ. ಒಂಥರ ನಾವು ಸಪೋರ್ಟಿವ್ ಆಗಿದ್ದಾರೆ. ನಮಗೆ ಬೇಕಾದಾಗ ಅವ್ರು ಹೆಲ್ಪ್ ಮಾಡ್ತಾರೆ, ಅವ್ರಿಗೆ ಬೇಕಾದಾಗ ನಾವು ಹೆಲ್ಪ್ ಮಾಡ್ತೀರಿ. ಆ ಥರ ಎಲ್ಲ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಆ ಥರ ಇರ್ಬೋದೇನೋ, ನಾವು ಆ ಥರ ಇಲ್ಲ. ಸೊ ಯಾ, ಅದು ಕ್ಲಾರಿಫೈ ಮಾಡಬೇಕಾಗಿತ್ತು, ಅದಕ್ಕೆ ಮಾಡಿದೆ. ಸೊ ಗೈಸ್, ಶೂಟ್ಗಂತ ಹೇಳಿ ನಾವು ಒಂದು ಅರ್ಧ ಹಾಂ
ವಿಂಡೋಸ್ ಮಾಡ್ಕೊತಾ ಇದ್ದೀವಿ.
ಬಾಕ ಪಿನ್ ಮಾಡ್ಕೊಳಣ.
ಫುಲ್ ಟೈರ್ಡ್ ಆಗಿಬಿಟ್ಟಿದ್ವಿ ಗೈಸ್, ಇಲ್ಲೇ ಟೈರ್ಡ್ ಆಗಿಬಿಟ್ಟಿದ್ವಿ ಇನ್ನ ಅಂತಂದು.
ಆಯ್ತಾ?
ಏ ಅಮ್ಮು ರೆಡಿ ಆಗೋಳೆ ನೋಡು, ಬಿಡೋಗೋ ಬಿಡು. ನಮ್ಮ ಮನೆಗೆ ಹತ್ರ ಅವಳೆ ನೋಡು.
ಇರ್ತೀನಿ.
ಹ್ಮ್ ಏ ಹೋಗ ಅವ್ಳು ಒಳಕ್ಕಲೇ. ಆ ಬರ್ತಾಳೆ ನೋಡು ಅವಳೆ, ಹಚ್ಚಕೋ ಮನೆ ಹತ್ರ.
ಬಳೆ ಎಲ್ಲ ನಮ್ಮ ಮಮ್ಮಿದೆ ತಗೊಬಂದಿದ್ದೀನಿ ಗೈಸ್. ಸರ್ವೇಶ್ ಫೋನ್ ಮಾಡಿ ಕರ್ಕೊಬಾ ಕರ್ಕೊಬಾ ಅಮ್ಮನ ಅಂತ ಹೇಳ್ತಾ ಇದ್ದೀವಿ.
ಹಾ ನೋಡೆ ಅಮ್ಮ, ಅವ್ನು ನಮ್ಮ ಮನೆ ಹತ್ರ ಅವನಂತೆ.
ಸೊ ನಾವು ಶೂಟ್ ಮಾಡೋವಾಗ ನಮ್ಗೆ ಪ್ಲ್ಯಾನೇ ಇರಲಿಲ್ಲ ನಾವು ಮೂವರು ಮಾಡಬೇಕು ಅಂತ ಹೇಳಿ. ಜಸ್ಟ್ ನಾನು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಇವರಿಬ್ಬರು ಕೂಡ ನನ್ನ ಜೊತೆ ಜಾಯ್ನ್ ಆದರು.
ಗೈಸ್, ಇವಾಗ ನಾನೇ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕೈ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. Just loving it, loving it. So ಇವಾಗ ನನಗೆ ಪಲ್ಲವಿ ಬರ್ತಾಳೆ, ಅವಳು ಬಂದ್ರೇ ಏನಾದರೂ ಒಂದು ಕೆಲಸ ಆಗೋದು ಇವಾಗ.
ಹಂಗೆ ಪಲ್ಯ
ನನಗೆ ಪಲ್ಲವಿ ಬರ್ತಾಳೆ. ಹೌದು, ನಾವು ಹಂಗೆ ಮಾತಾಡೋದು. ನಿಮ್ಗೇನೆಲ್ಲ ಪ್ರಾಬ್ಲಮ್ಮಾ?
ಉದ್ರೆ ಹೋಗಿ ಐಸ್ ಕ್ಯೂಬ್ ಹಾಕೊಳ್ಳಿ. You know what,
ಓಹೋ, ಮಿರರ್ ನೋಡಿ ಎಷ್ಟು ಕ್ಯೂಟ್ ಆಗಿರೋದಿದೆ.
ಸೊ ಇವಾಗ ನಾನು ರೆಡಿ ಆಗ್ತೀನಿ, ನೀವು ನೋಡಿ ಓಕೆನಾ, ಹೆಂಗೆ ರೆಡಿ ಆಗ್ತೀನಿ ಏನು ಅಂತ. ನಾನು ಆಲ್ರೆಡಿ ಮಾಯ್ಶ್ಚರೈಸರ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಜಸ್ಟ್ ನಾನು ಸಿಂಪಲಾಗಿ ಅಷ್ಟು ರೆಡಿ ಆಗೋದು guys, because my skin is so nice nowadays. ಇವಾಗ ಚೆನ್ನಾಗಾಗಿದೆ ಅಲ್ಲ, ಅದಕ್ಕೋಸ್ಕರ ಜಸ್ಟ್ ಕೈಯಲ್ಲೇ ಹಾಕ್ತೀನಿ ನೋಡಿ.
ವೈಟ್ ಕಲರ್ ಏನಕ್ಕೆ ಹಾಕೋದು?
ನೀನು ಬಾಯಿ ಮುಚ್ಕೊಂಡು ಕುತ್ಕೊ,
ಮಿಕ್ಸ್ ಮಾಡ್ಕೊಂಬೋದು.
ನೀನು ಯಾಕೆ ಹಂಗೆ ಕರೆ ಕಲರ್ ಬಳ್ಕೊಳ್ತಾ ಇದೆಯಾ?
ನಾನು ಕರ್ಗೆ ಇರೋದು ಅದಕ್ಕೆ.
ಅಷ್ಟು ಕರೆ ಕಲರ್ ಬೇಕಾ?
ಏನೇ ಇವಳು ಹಿಂಗಂತ
ಏ ಡಾರ್ಕ್ ಏರಿಯಾಕ ಡಾರ್ಕ್ದೇ ಹಾಕ್ಬೇಕು ರಶ್ಮಿ.
ತಲೆ ತಿಂತವಳೆ, ನನಗೆ ಮೇಕಪ್ ಕಲ್ತಿರೋದು ವೇಸ್ಟ್ ಹಂಗಾದ್ರೆ. ನೋಡಿ ಗೈಸ್, ಏನಾದರೂ ನಿಮ್ಗೆ ಕಾಣಿಸ್ತಾ ಇದೆಯಾ? ನೀಟಾಗಿ ಕಾಣಿಸ್ತಾ ಇದೆಯಲ್ಲ? ದಡ್ಡಿ ಒಬ್ಳು ತಲೆ ತಿಂತಾಳೆ. ಇದು ಮಾತ್ರ.
ನನ್ನ ಗುರುಪ್ರವೇಶ ತಕ್ಕರ್ಲಕ್ ಮಾಡಕ್ಕೆ ಹೇಳು ಗೈಸ್, ಹಂಗೆ ಮಾಡಿ.
ಏ ಬಾಯಿ ಮುಚ್ಕೊಂಡು ಹೋಗು ನೀನು.
ಹಿಂಗೆ ಹಾಕ್ಬಾರೆ ರಶು. ಇದು
ನೀನು ನನ್ನ ಹತ್ರ
ಏನು ಮಾಡ್ಬೇಕು ಇವಾಗ ನಾನು? ಎತ್ತಾಕ್ಬೇಕಾ? ಹಂಗೆ ಹೇಳು.
ನನ್ನ ಹತ್ರ ಮೇಕಪ್ ಏನಕ್ಕೆ ಮಾಡಿಸ್ಕೊ ಬರ್ಬೇಕು ನೀನು?
ಇದು ಹಿಂಗೆ, ಅದು ಹಿಂಗೆ, ಅದು ಹಿಂಗೆ ಅಂದರೆ ನಂಗೇನು ಅರ್ಥ ಆಗ್ತೈತೆ. ಸರಿ, ನೀವೇ ಮಾಡ್ಕೊಳ್ರಿ, ನೀವಿಬ್ಬರು ರೆಡಿ ಆಗ್ಬಿಟ್ಟು ನಾನು ಫೋಟೋ ಹಿಡಿತೀನಿ.
ನೀನು ನಮ್ಮ ವಿಡಿಯೋ ಎಡಿಟ್ ಮಾಡ್ಕೊಡು.
ಏ ನಾನು ಮಾಡ್ತಾರೆ.
ಏನು ಬರೋದು ನೀನು ನಮ್ಮ ಜೊತೆಗಾ?
ಗೈಸ್, ಈ ನಡುವೆ ಎಲ್ಲ ಇವ್ರ ವೀಡಿಯೋಸು,
ಒಂದು ಇನ್ಸ್ಟಾಗ್ರಾಮಾಗ ಒಂದು ಪೋಸ್ಟ್ ಹಾಕಲ್ಲ ಗೈಸ್ ಇವಳು.
ಈ ಇವರು ಅದೆಲ್ಲ ಓಡಿರೋದು ನಾನು.
ಅಮ್ಮು ಬಂದ್ಲು, ಅಮ್ಮು ಬಂದ್ಲು.
ಮಳೆ ಸಿಂಕ್ ಆಗ್ತೈತೆ.
ಆ
ಆ
ಏನೇ ಇಂಥ ಶಾಕ್ ಕೊಟ್ಟೆ?
ಹ್ಞೂ, ನಿಜವಾಗ್ಲು.
ದೇವ್ರನೇ,
ಹ್ಮ್.
ನಾನು ವೆದರು ನೋಡಿದೆ, ಏನಿದ್ದಿಲ್ಲ, ಗಾಳಿ ಅಂತ ಇತ್ತು.
ಗಾಳಿಯೋ ಗಾಳಿಯೋ ತಿಂಗಾಳಿಯ ಗಾಡು ಬಂದಿದೆ. ಇಂಥ ಶಾಖ ಕೊಡೋದಮ್ಮು.
ಫಸ್ಟ್ ಹಿಂದಕ್ಕೆ ಹೋಗೆ, ಇನ್ನ ಆಗಿಲ್ಲ.
ಎಷ್ಟು ಟೈಮ್?
ಅಯ್ಯೋ, ಬ್ಲೆಂಡರ್ ಎಲ್ಲ ಐತಿ ಇಲ್ಲಿ.
ಮೂರು ಗಂಟೆ, ಮೂರುವರೆ.
ಆ ನಾವು ಐದು ಗಂಟೆ ಆತೈತೆ ರೆಡಿ ಆಗಕ್ಕ.
ಹ್ಞೂ, ಬೇಗ ರೆಡಿ ಆಗಬೇಕು. ಒನ್ ಅವರ್ ಒಳಗಡೆ ರೆಡಿ ಆಗ್ಬೇಕು ಇವಾಗ. ಫೋಟೋ ಯಾವಾಗ ಇಟ್ಕೊಳ್ತೀಯ ಆಮೇಲೆ?
ಮನ ಕೈಯಾಗೆ ಮಾಡ್ಕೋತೀವಿ, ಬ್ಲೆಂಡರ್ ಸಿಗ್ತಾ ಇಲ್ಲ ಗೈಸ್. ಮಳೆ ಬೀಳಂಗ್ ಬೇರೆ ಐತೆ.
ನಾವ್ ಇಷ್ಟೊತ್ತಕ್ಕೆ ರೆಡಿ ಆಗ್ಬಿಟ್ಟಿರ್ತೀವಿ.
ಆಗ್ಬಿಟ್ಟು ಶೂಟು ಮಾಡಬೇಕಾಗಿತ್ತು.
ಏ ಸುಮ್ಮನೆ ಇರ್ರಿ, ನಂಗೆ ದಿಗ್ಲಿಕ್ಸ್ಬೇಡ್ರಿ.
ನೀವೇನು ಸಾನ್ಗಳಂದ್ರೆ ನಾವು ಅಷ್ಟೆಲ್ಲ ತಕೊಂಡು ಬಂದಿದ್ದೀರ, ಇಷ್ಟೊತ್ತಿಗೆ ಬಂದಿದ್ದೀರ ನೀವು.
ಏ ಬಾಯಿ ಮುಚ್ಕೊಂಡು ಹೋಗಲೇ.
ಹೌದು.
ಇವಳು ಫೋನ್ ಮಾಡವಳೆ ಅವಾಗೇ ತಾನೇ.
ಹೋಗ್ಲಿ, ನಾಳೆ ಹಿಡ್ಕೊಳೋಣ.
ನಾನು ಮೇಕಪ್ ಹಾಕೊಂಡಿದ್ದೀನಿ,
ಎಲ್ಲ ಕಡೆ ಕಡೆ
ಬ್ಲೆಂಡರೇ ಸಿಗ್ತಾ ಇಲ್ಲ ಗೈಸ್. ಕೈಯಾಗೆ ಹಾಕ್ತಾ ಇದ್ದೀನಿ ಮೇಕಪ್. ಇದೆಲ್ಲ ಸ್ಕಿಲ್ ಅಲ್ಲ ಗೈಸ್.
ಏನಾಯ್ತಕ್ಕ? ನೋಡಿ ಗೈಸ್, ನಮ್ಮ ಅಜ್ಜಿ ಸೀರೆ ಟ್ರೆಂಡಿಂಗ್ ಮಾಡೋಣ.
ಅದು ಸರಿ, ಇವಾಗ ಟ್ರೆಂಡಿಂಗ್ ಮಾಡೋಣ ಅಂತಂದ್ರೆ ಅದು ಅರ್ಧ. ಏ ಬಿಸಿಲು.
ಉಟ್ಕೊಂತೈತೆ. ಇದು ತುಂಬಾ ವರ್ಷದ ಸೀರೆ ಇದು.
ಏ ಇವಾಗ ಅದೆಲ್ಲ ಹೇಳ್ಬೇಕಾ? ರೆಡಿ ಆಗ್ರೆ ಬೇಗ ಗೈಸ್. ಸಾರಿ ಗೈಸ್, ನಾಳೆ ಹೇಳ್ತಾರೆ, ಟೈಮ್ ಆಗೋಗೈತೆ.
ಏ ಗುಲ್ಗಿ ಕುತ್ತ ಹಿಡ್ಕ.
ಕ್ಲಿಯರ್ ಆಗೈತಲ್ಲ ಗೈಸ್? ಸ್ವಲ್ಪ ಸಣ್ಣ ಆದರೆ ನಾನು ಸಖತ್ತಾಗಿರ್ತೀನಿ ನೋಡು, ಎಷ್ಟು ಚೆನ್ನಾಗಿದ್ದೀನಿ. ಇದೆಲ್ಲ ಕಡಿಮೆ ಆಗಬೇಕು. ಸೆಲ್ಫ್ ಲವ್,
ಏನ್ ಹೇಳ?
ಅಲ್ಲ, ಅವಾಗೆಲ್ಲ ಚೆನ್ನಾಗ್ ಹಾಕೋನು, ಇವಾಗ ಚೆನ್ನಾಗ್ ಆಗ್ತಾ ಇಲ್ಲ.
ಅದೆಲ್ಲ ಸೆಲ್ಫ್ ಲವ್ ಅಲ್ವಾ ಗೈಸ್?
ಆಕಾಶ
ಹ್ಮ್.
ಇನ್ನ ಏನು ಹಾಕೋಣ? ಇದು ಯಾವ ಶೇಡ್ ಹಾಕೊಬೇಕು?
ಅವನು ಹೋಗ್ಬಿಟ್ನಲ್ಲ, ಊರಾಗೆ ಇಲ್ಲ ಅವನು.
ಅದು ಹಾಕೋ ಮೀಡಿಯಮ್.
ಹೋಗ್ಬಿಟ್ಟ. ಕೊಬ್ಬ
I for ever fifty two ಹಾಕೋ.
ಬೇಡ ಬಿಡು, ಸಾಕು. ಏನ್ಕ
ಇದು ಜಾಸ್ತಿ ಚೆನ್ನಾಗೈತೆ, ಫಾರ್ ಎವರ್ ಫಿಫ್ಟಿ ಟು ಹಾಕೋ ಅಂತ ಹೇಳಿದ್ದೆ ಅವನಿಗೆ ಸುಮ್ಮನೆ.
ಯಾವ್ದು ಇದು ಹಾಕೊಂಡ? ಈ ಶೇಡು ಇಡ್ಲಾ?
ಹ್ಞೂ, ಸಾಕು ಶೇ ನೋಡು.
ಡಾರ್ಕೆ, ಲೈಟ್ ಚೆನ್ನಾಗಿರಲ್ಲ, ನಾನು ಕೋತಿ ಥರ ಇರ್ತೀನಿ.
ಟುವೆಲ್ ಐತೆ ನೋಡು ನೋಡು.
ಹ್ಞೂ, ಟುವೆಲೆ ಟುವೆಲೆ ಹಾಕ್ಕೊಂಡಿದ್ದು ಸಾಕಲ್ಲ?
ಹ್ಞೂ,
ಸೊ ಸ್ವಲ್ಪ ಫೌಂಡೇಶನ್ ಹಾಕ್ಕೊಳ್ತೀನಿ. ಆ್ಯಂಡ್ ನಿಮಗೇನಾದರೂ ಮೇಕಪ್ ಕ್ವೈರೀಸ್ ಬೇಕಂತಂದರೆ, ಏ ಇವಾಗ ಯಾರು ಬೇಕಾ ನಿಂಗ?
ಜನುಮದ
ಸ್ವಲ್ಪನೇ
ಗುದ್ದಿಸ್ಕೊಂತೀಯ ನಮ್ಮ ಇಬ್ಬರ ಕೈಯಾಗ ದೇವರನ್ನ.
ಸಿಂಪಲಾಗಿ ಆಗಿದ್ದೀನಿ ನಾನು. ಇವರು ಬೇಕಾದರೆ ಗ್ರ್ಯಾಂಡಾಗಿ ಆಗಲಿ. I don't care, I don't care. ಇವಾಗ
ಒಂದು ಕಾಲದಾಗ ಆ ಯಾಡು ಎಷ್ಟು ಫೇಮಸ್ ಅಲ್ವೇ?
ಏಯ್
ತಾಟಿ ಟೀ ತಾ.
ಇಯರ್ಫೋನ್ಸ್ ಇದ್ರೆ ಹಾಕೋಬಿಡು, ನಮ್ಮ ಮಾಮದು
ಹಾಂ,
ನಿಂದೇ ಇತ್ತಲ್ಲ,
ಓಡೋಗಿ ಎತ್ಕೊಂಡ್ ಓಡು ಓಡು.
ಹಾಕೊಂಡು ಚೆನ್ನಾಗಿ ನೋಡ್ಬೇಕಾದ್ರೆ ನಾನೇನು ಅನ್ನಲ್ಲ.
ಕೀರ್ತಿ ಬ್ಲಾಗ್ಸ್ ನೋಡ್ಬೇಕಮ್ಮ ಕೀರ್ತಿ ಬ್ಲಾಗ್ಸ್.
ಕರೆಂಟ್ ಆಗ್ತಾ ಇಲ್ಲ.
ಹೌದಾ? ಸಾಕು ಗೈಸ್, ಇಷ್ಟು ಜಾಸ್ತಿ.
ಅವಳದೇ ಚಾನಲ್ ಓಪನ್ ಮಾಡೋಣ.
ಲಕ್ಷ್ಮಿ ನಮ್ಮ ಶುಕಿಯನ್ನು ಕಾಪಿ ಹೊಡೆದು ಅವಳ ಥರನೇ ನಗಿತಾಳೆ.
ಏಯ್ ಪೆದ್ದಿ, ನೀನು ಇನ್ನೊಂದ್ಸತಿ ಚಮಚಿ ಅಂತ ಕರಿ, ಮೂತಿ ಕಪ್ತೀನಿ.
ನಂಗೆ ಲೈಟಾಗಿರ್ಬೇಕು ಗೈಸ್, ವೆರಿ ಲೈಟ್.
ಏ, ನೀನು ಒದ್ದು ಬಿಡ್ತೀನಿ ದೀಪು ನಿನ್ನ.
ಏನೋ ಇವಳು ಮೇಕಪ್ಪೇ ಹಾಕೊಂಡೇ ಇರೋ ತರ ಮಾತಾಡ್ತಾವಳೆ.
ಕೂಸ್ಕೊಂತಾವಳೆ ಎಲ್ಲ ಕಂಪ್ಗಳು ಮಾಡಿ ಮಾಡಿ ಇಲ್ಲಿ ಹೇಳ್ತಾವಳೆ ಕತೆ.
ಏ ನೋಡ್ಕೊ, ನಾನು ವಿಡಿಯೋ ಹಾಕ್ತೀನಿ ಎಷ್ಟು ಸಿಂಪಲ್
ಸೊ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ ನಾವು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೆಲ್ಲ ಹೇಳಿ ಜಸ್ಟ್ ಒಂದು ಗಣೇಶ ತಂದು ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದಿದ್ದು. ಸೊ ಹಾಗೆ ಆಯಿತು. ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿರೋ ಫೋಟೋಸ್ ತೊಗೋಬೋದಾಗಿತ್ತು ಅಂತ ನನಗನ್ನಿಸ್ತು. ಇಲ್ಲಿ ನಾವು ಸ್ಯಾರಿ ಎಲ್ಲ ಮುಂಚೆನೇ ಪ್ರೀ ಪ್ಲೀಟ್ ಮಾಡ್ಕೊತಾ ಇದ್ವಿ. ನನಗೇನು ಅನಿಸ್ತು ಅಂತಂತಂದರೆ, ನಾವು ಲಾಸ್ಟ್ ಪ್ರೀವಿಯಸ್ ಡೇನೇ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಿದ್ರೆ ನಮಗೆ ತುಂಬ ಈಸಿ ಆಗ್ತಾಯಿತ್ತು ರೆಡಿ ಎಲ್ಲ ಆಗೋದಕ್ಕೆ. ಜಸ್ಟ್ ರೆಡಿ ಆಗಿಬಿಟ್ಟು ಆಮೇಲೆ ಸೀ ಸೀರೆನ ಹಾಕ್ಕೊಂಡು ಹೋಗ್ಬೋದಾಗಿತ್ತು. ಇದು ಆ ಥರ ಆಗಿರಲಿಲ್ಲ, ಎಲ್ಲ ರೆಡಿ ಆಗಬೇಕಾಗಿತ್ತು, ಮತ್ತು ಸ್ಯಾರಿ ಎಲ್ಲ ಪ್ಲೀಟ್ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ಜಾಸ್ತಿನೇ ಕಷ್ಟ ಆಯಿತು ಅನಿಸ್ತು ನನಗೆ. ಸೊ ಬೇರೆಯವರು ಮೇಕಪ್ಪು, ಹೇರ್ ಸ್ಟೈಲ್ ಆಗಿರ್ಬೋದು ಮತ್ತು ರೆಡಿ ಎಲ್ಲ ಮಾಡಿದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ, ಮಾಡಿಕೊಂಡು ಆರಾಮಾಗಿ ಕೂತ್ಕೋಬೋದು. ಬಟ್ ಎಲ್ಲ ಅರೇಂಜ್ ಮಾಡಿ ಎಲ್ಲ ನಾವೇ ಮಾಡ್ಕೊತೀವಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ನಾನು ಫೋಟೋಗ್ರಫಿಗೆ ಒಬ್ಬರಿಗೆ ನಾನು ಎನ್ಕ್ವೈರಿ ಮಾಡಿದ್ದೆ, ಅವರು ಕೂಡ ರೆಸ್ಪಾಂಡ್ ಮಾಡಿದರು. ಬಟ್ ಏನಂತಂತಂದರೆ ಅವರು ಬೇಗ ಬೇಗ ರೆಸ್ಪಾಂಡ್ ಮಾಡಬೇಕಾಗಿತ್ತು. ನಾನು ಹೇಳಿದ್ದೆ ಅವ್ರಿಗೆ ನನಗೆ ನಾಳೆನೇ ಬೇಕು ಅಂತೆಲ್ಲ ಮಾತಾಡಿದ್ದೆ. ಬಟ್ ಅವರು ನನಗೆ ಅಷ್ಟು ಚೆನ್ನಾಗಿ ರೆಸ್ಪಾಂಡ್ ಮಾಡಿಲ್ಲ. ನಾನು ಸರಿ ಅಂತೇಳಿ ಇವರು ಮಾಡಿಕೊಡೋ ಹಾಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ನೆಕ್ಸ್ಟ್ ನಾನು ಏನಾದರೂ ಶೂಟ್ ಮಾಡಿದಾಗ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ಬೋದು. ಇಲ್ಲಿ ಕೂಡ ಪ್ರಮೋಟ್ ಮಾಡಿಕೊಡ್ತೀನಿ ಆ್ಯಂಡ್ ಆಲ್ಸೋ ಇನ್ಸ್ಟಾಗ್ರಾಮಲ್ಲಿ ಕೂಡ ನಿಮಗೆ ಪ್ರಮೋಟ್ ಸಿಗುತ್ತೆ.
ನಂಗೆ ಬಸರಿ ಥರ ಉಡಿಸ್ಬೇಡ ಸೀರೆ ನೀನು. ಇಲ್ಲ ಅಲ್ಲೈತೆ.
ಸೊ ಒಬ್ಬರಾದರೆ ಓಕೆ, ರೆಡಿ ಆಗಿಬಿಡ್ಬೋದು. ಇಲ್ಲಿ ನಾವು ಮೂವರ್ಗೂ ಎಲ್ಲರಿಗೂ ಪರ್ಟಿಕ್ಯುಲರ್ ಇರುತ್ತಲ್ವ, ನಾನು ಹಿಂಗೆ ಕಾಣಿಸ್ಬೇಕು ಹಂಗೆ ಇರಬೇಕು ಅಂತ ಮೂವರ್ಗೂ ಅದೇ ಥರ ಇತ್ತು. ಸ್ವಲ್ಪ ರೆಡಿ ಆಗೋಕ್ಕೆ ಲೇಟ್ ಆಯಿತು, but still somehow manage ಮಾಡಿದ್ವಿ. ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ನನಗೆ ಏನು ಅನಿಸ್ತು ಅಂತಂದರೆ ನನ್ನ ಫೋಟೋಸ್ ಇನ್ನೂ ಸ್ವಲ್ಪ ತೊಗೊಬೋದಾಗಿತ್ತು ಅಂತ ಅನಿಸ್ತು. ನನಗೆ ಯಾವಾಗಲೂ ಹಂಗೆ ಅನಿಸುತ್ತೆ, ಬಟ್ ಸ್ಯಾಟಿಸ್ಫೈ ಅಷ್ಟೊಂದು ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ, let's see, ಇನ್ನು ಚೆನ್ನಾಗೇನಾದರೂ ಹಬ್ಬ ಬಂದಾಗ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ನಾವು ಒಂದು ಚೂರು ತಲೆ ಕೆಡಿಸ್ಕೊಂಡಿಲ್ಲ, ರೆಡಿ ಆಗಬೇಕು ರೆಡಿ ಆಗೋಣ ನಾವು ಅಂದ್ಕೊಂಡು ರೆಡಿ ಆಗ್ತಾಯಿದ್ವಿ. ಇಲ್ಲಿ ಚೆನ್ನಾಗಿ ಮಾತಾಡಿಕೊಂಡು ಜಗಳ ಮಾಡಿಕೊಂಡೆಲ್ಲ ರೆಡಿ ಆಗ್ತಾಯಿದ್ದೀವಿ. ಈ ವ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಹೊಟ್ಟೆಗೆ ಹಾಕೋಬಿಡಿ.
ಇದಕ್ಕೆ ಮಾಡೋಣ ಕುರುಬನ ರಣಿಕ.
ಡ್ಯಾನ್ಸ್ ಮಾಡ್ತೀಯಾ?
ಹ್ಞೂ,
ಹೆಂಗೆ ಮಾಡ್ತೀನಿ ನೀನು? ಹಿಂಗೆ
ಗೂಳಿ ಥರ ಹಿಂಗೆ ಕುಂಬಿ.
ನೀನು ಡ್ಯಾನ್ಸ್ ಮಾಡ್ತೀಯ ಅಂದರೆ ನಾನು ಮಾಡ್ತೀನಿ. ಯಾಕಂದ್ರೆ ನಿಂಗಿಂತ ಒಂಚೂರು ಚೆನ್ನಾಗಿ ಮಾಡ್ತೀಯಲ್ಲ ಅದಕ್ಕೆ.
ನೀನು ಇಟ್ಕೊಳ್ಳೋ ನಿನ್ನ.
ನಿಂಗೆ ಅವಳು ರಶ್ಮಿ ಡ್ಯಾನ್ಸ್ ಆಡೋದು ನೋಡ್ಬೇಕು ನೀವು. ಸ್ಕೂಲಾಗೆಲ್ಲ ಆಡೋಳು ಚಿಕ್ಕ ವಯಸ್ಸಾಗ, ಯಾವ್ದು ಗೊತ್ತು?
ಅದು ಅಡ್ಡೇಟ್ ಮೇಲೆ ಗುಡ್ಡೇಟು ಹೊಟ್ಟೆ ಕಿಚ್ಕ.
ಸುಮ್ಮನಿರಕ ಡ್ಯಾನ್ಸ್ ಆಗಲ್ಲ, ನಾನೇ ಫಸ್ಟ್ ನಿಂತಿದ್ದೇನೆ.
ಅವಾಗೆಲ್ಲ ಏನು ಟೀಚರ್ಸ್ ಅಂದರೆ ಯಾರು ಬೆಳ್ಳಗವ್ರು ಅವ್ರನ್ನೇ ಮುಂದಕ್ಕೆ ಹಾಕ್ತಿದ್ದಿದ್ದು. ಇವಳು ಅಷ್ಟು ಬೆಳ್ಳಗಿದ್ಲು, ಮುಂದಕ್ಕೆ ಹಾಕೋರು ಅವಾಗ.
ಪಿಂಕು
ಈ ಸುಮ್ಮನೆ ಹಾಕ್ಬಿಡೋಣ ನೋಡೆ.
ಅವಾಗಿಂದ ನಮ್ಮ ಅಮ್ಮು ಬರಲಿ ಅಮ್ಮು ಬರಲಿ ಅಂತ ಇದ್ನ ಗೈಸ್.
ಸೀರೆ ಉಟ್ಕೊಂಡ್ಬಿಟ್ಟು ಬರ್ತಾನ ಬಾಬು
ಇವಾಗ ಏನಕ್ಕಾದ್ರೂ ಬದಲು ಆಡುಗಳಾಕಿ ಆಡುಗಳಾಕಿ ಸಾಯಿಸ್ತಾ. ಏನು
ಸೀರೆ ಉಟ್ಕೊಂಡ್ಬಿಟ್ಟು ಹೊಟ್ಟೆ ಇಟ್ಕೊಂಡು ಸುಮ್ಮನೆ ಬರ್ತಾನ ಬಾಬು ಬರ್ತಾನ,
ಅಂತ.
ಅಯ್ಯೋ ಗಾನ ಮಾಡ್ಬಿಡ ನೋಡು,
ಎಲ್ಲ ಮೂವರು ಹಿಂಗ್ ಹಿಡ್ಕೊಂಡು ನಿಂತ್ಕೊಂಡು ಬರ್ತಾರ.
ಹ್ಞೂ, ಅಷ್ಟೇ. ಮದ್ವೆ ಆಗಿಲ್ಲ ನಿಂತ.
ಹ್ಮ್ ಚೆನ್ನಾಗಿರ್ತದಲ್ಲ.
ಟ್ರೋಲ್ ಆಗೋತಿ.
ಮಮ್ಮಿ ಇನ್ನು ಪರ್ಕೆ ಪರ್ಕೆನಾಗಿ ಬಿಡ್ತದೆ. ಪರ್ಕೆ ಕಿತ್ತೋಗ್ಬೇಕು. ಬ್ರೂಮು, ಹೊಸ ಬ್ರೂಮ್ ತಂದ.
ಅಲ್ಲ, ಸೋಷಿಯಲ್ ಮೀಡಿಯಾನಾಗ ನೋಡೋರ್ಗೆ ಹೆಂಗಿರ್ತೈತೆ ಹೇಳು. ಆಯ್ತು, ಚೆನ್ನಾಗಿ ನೀನ್ ಮಾಡಬೋದು ಪ್ರ್ಯಾಂಕಿನ ಹಂಗೆ.
ಸಿಸ್ಟರ್ಸ್ ಗೋಲ್ಸ್ ಅಂತ ಹಾಕ್ಬಿಡ ನೋಡು.
ಹೌದು, ಲಾಗ ಪ್ರ್ಯಾಂಕ್ ಮಾಡ್ಬಿಡೋಣ.
ಏ ಅಮ್ಮ ಮುಚ್ಚು,
ನಿಮ್ಮ ಮನೆಗೆ ಎಲ್ಲಾರು ನಾವು ಹಿಂಗೆ ಬರ್ತಾ ಇದ್ರೆ ಎಲ್ಲ ಎತ್ಕೊಂಡು ಹಿಂಗೆ ಮತ್ತೆ ನೀನು
ನೀನು ರೆಡಿಯಾಗ್ಬಿಟ್ಟು ಬಂದರೆ ಅಷ್ಟೇ.
ಗೊತ್ತಿಲ್ಲ ನಿಮ್ಮ ಮನೆಗೆ ಇನ್ನ ಮಾಡ್ತಿರೋ.
ನಮ್ಮ ಅತ್ತೆ ಕೂತ
ಏನಂದ್ರು?
ಹೇಳಿದೀನಿ, ನಾವು ಫೋಟೋ ಶೂಟ್ ಮಾಡ್ಬೇಕಮ್ಮ ಅಂತ. ಹ್ಞೂ, ನೋಡೋಣ.
ಸೊ ನನಗೆ ಮೇಕಪ್ ಬಂದು ತುಂಬ ಸಿಂಪಲಾಗಿ ಬೇಕಾಗಿತ್ತು. ಬಟ್ ಐಲೈನರ್, ಮಸ್ಕಾರ, ಲಿಪ್ಸ್ಟಿಕ್ ಎಲ್ಲ ನಾರ್ಮಲಾಗೇ ಹಾಕ್ಕೊಂಡಿದ್ದೆ. ಲಿಪ್ಸ್ಟಿಕ್ನ ಒಂದು ಎರಡು ಸರಿ ಚೇಂಜ್ ಮಾಡಿದೆ ಅಂದ್ಕೊಳ್ತೀನಿ, ನನಗೆ ಇಷ್ಟನೇ ಆಗಲಿಲ್ಲ. ಬಟ್ ಲಾಸ್ಟಲ್ಲಿ ಯಾವುದೋ ಒಂದು ಹಾಕೋಬೇಕಲ್ಲ, ನಾನು ಲಿಪ್ಸ್ಟಿಕ್ಸು ಇಲ್ಲಿಟ್ಬಿಟ್ಟು ಬಂದುಬಿಟ್ಟಿದ್ದೆ. ನನಗೆ ಯಾವ ಥರ ಲಿಪ್ಸ್ಟಿಕ್ಸ್ ಸೂಟ್ ಆಗುತ್ತೆ ಅಂತಂದರೆ ಜಾಸ್ತಿ ಒಂಥರ ಮೆರೂನ್, ಬ್ರೌನ್ ಆ ಶೇಡಲ್ಲಿ ನನಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನನ್ನ ಫೇಸ್ಗೆ. ಸೊ ನನಗೆ ಪಿಂಕ್ ಆಗಿರ್ಬೋದು, ರೆಡ್ ಆಗಿರ್ಬೋದು ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ. ಎರಡು ಮೂರು ಲಿಪ್ಸ್ಟಿಕ್ಸ್ನ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ನನಗೆ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಮಾವ ಅವರ ಗೃಹ ಪ್ರವೇಶಕ್ಕೆ ಹಾಕೊಂಡಿದ್ದ ಲಿಪ್ಸ್ಟಿಕ್ ಶೇಡ್ನ ತುಂಬ ಜನ ಕೇಳಿದ್ರಿ. ಅದು ಬಂದ್ಬಿಟ್ಟು ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೈ ಮಾಡಿನೂ ಕೂಡ ತೋರಿಸ್ತೀನಿ. ಅದಕ್ಕೆ ಒಂದು ಎರಡು ಮೂರು ಶೇಡ್ನ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ. ಸೊ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ.
ಚೆನ್ನಾಗೇ ಇದ್ದೀನಿ, ಏನೋ ಒಂಥರ ಅವಳ ಅವಳೇ ಅವಳು ಗುಳ್ಳೆಗಳು ಕವರ್ ಮಾಡೋಕ್ಕೆ ಅರ್ಧ ಕೆ ಜಿ ಮೇಕಪ್ ಬೇಕು.
ಆ್ಯಂಡ್ ಆಲ್ಸೋ ನಾನು ಐಬ್ರೋಸ್ ಕೂಡ ಮಾಡಿಸಿರ್ಲಿಲ್ಲ, ಅದು ನನಗೊಂಥರ ಹಿಂಸೆ ಆಗ್ತಾಯಿತ್ತು. ಜಾಸ್ತಿ ಗ್ರೋತ್ ಆಗಿಬಿಟ್ಟಿತ್ತು, ಐಬ್ರೋಸ್ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಕಾಣಿಸ್ತಾಯಿತ್ತು. ಬಟ್ ಫೈನ್, ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟಾಗಿ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಎಲ್ಲ ರೆಡಿ ಆದ್ವಿ. ಲಾಸ್ಟಲ್ಲಿ ನನ್ನ ರಿಯಾಕ್ಷನ್ ಕೂಡ ನೀವು ನೋಡ್ಬೋದು.
ಮುಚ್ಕೊಂಡು.
ನಿಂದೆ ಫಸ್ಟ್ ಮಾಡೋಣ, ನಂದಾದ್ರೆ
ಏ ನಂದು ಬೇಡ, ಸತ್ತೋಗ್ತದದು.
ಆಲ್ರೆಡಿ ಸ್ವಲ್ಪ ಹೋಯ್ತದು.
ಏನೇ ಇವ ಐಬ್ರೋ ಲಿಂಗವೇ ಇವತ್ತು
ಹ್ಞೂ, ನಾನು ಅವಾಗಲೇ ಅದೇ ನೋಡಿದೆ.
ಸಿಂಹ ಥರ.
ಇದು ನೀಟ್
ಲಿಪ್ಸ್ಟಿಕ್ ಒಂದು ಹಾಕೊಂತೀನಿ ಗೈಸ್. ಅಯ್ಯೋ, ನನ್ನ ಲಿಪ್ಸ್ಟಿಕ್ ಇಟ್ಕೊಬರ್ಬೇಕಾಯ್ತು. ಆ್ಯಕ್ಚುಲಿ ಅದು ನಂಗೆ ತುಂಬ ಇಷ್ಟ, ತುಂಬ ಇಷ್ಟ, ತುಂಬ ಇಷ್ಟ guys.
ಏ, ನೀನ್ ಮಾತಾಡ್ಬೇಡೆ.
Lip liner, where's lip liner ಬೇ?
ನಮ್ಮ ವೈಫ್ ತಂತವಳ ಎಚ್ಚರಿಕೆಯಾಗಿ. My God, what?
bye.
My chichis came to my home. Wow, super.
ಅವಳು ಹಂಗೆ ಕೋತಿ ಥರ ಆಡೋದು. ಇನ್ನು ತಂಗಚ್ಚಿ
ತಂಗು ತಂಗು ಚೆನ್ನಿ ತಂಗು ಚೆನ್ನಿ.
ನಿಮ್ಮ ಗಬ್ ತಂಗು. ಏನು ಕಲರ್ ಹಾಕೊಂಡ್ಲಿ?
ರಶ್ಮಿ, ನೀನ್ ಕೊಡು ರಶ್ಮಿ, ಏನ್ ಸಾಯಿಸ್ತೀಯಾ?
ಹಾಕೋಣ.
ಯಾರೇ ಅದು? ಕಿಪ್ಪಿ ಕಿಪ್ಪಿನೇ.
Paper show too much too much of lipstick is injurious for health.
ಹಾಕಣದೇ ಉಂಟಂತೆ.
Dark colour I don't like it these days.
ನೋಡ, ಈ ಗತಿ ಮಾಡಿಕೋದು
Is it nice? Is this nice?
ಉಲ್ಟಾ ಉಟ್ಕೊಂಬಿಟ್ಯಾ? ಗೊತ್ತಾಗಲ್ಲ ಅದಕ್ಕೂ.
ಗುಲಾಬಿ ಸಾಡಿಯ ಲಾಲಿ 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 ಜಿಸ್ಮೆ ಫೋಟೋ.
ಅಮ್ಮೋ, ನಿನ್ನಲ್ಲಿ ನಾಯಿಗಳು ಅಟ್ಯಾಕ್ ಮಾಡಿತ್ತಲ್ಲ ಆಟ ಆಡಕ್ ಹೋಗಿ.
ಎಲ್ಲಿ?
ಅಲ್ಲೆಲ್ಲ ಕಾಲೇದಾಗ ಒಂದ್ ಹತ್ತು ನಾಯಿ ಏನೋ ಅಟ್ಯಾಕ್ ಮಾಡಕ್ಕಿತ್ತು.
ಹೌದೇನೆ?
ಆಮೇಲೆ
ಇಮ್ಯಾಜಿನ್ ಮಾಡ್ಕೋವಾಗ ಹೆಂಗಿರ್ತೈತೆ. ಅಜ್ಜಿ ಓಡ್ಸೈತೆ ಆಮೇಲೆ. ಅದು ಇವಳು ಕಿರ್ಚೋ ರೇಂಜಿಗೆ ಇಮ್ಯಾಜಿನ್ ಮಾಡ್ಕೋ.
ಈಗ ಚೆನ್ನಾಗೈತೆ ಲಿಪ್ಸ್ಟಿಕ್ಕು. ಮಿಠಾಯಿ.
ದೀಪು, ನಿಂಗೆ ಎಂಥದ್ದು ಬೇಕೋ ಅಂಥದ್ದು ಹಾಕೋ ದೀಪು.
ಎಲ್ಲ ತೋರ್ಸೆ.
ಇಲ್ಲ, ಚೆನ್ನಾಗಿಲ್ಲ, ಡಾರ್ಕ್ ಹಾಕೊಬೇಕು.
ಹೆಂಗೆ ಒರ್ಸೋದು ಇವಾಗ?
ಅದ್ರ ಮೇಲೆ ಡಾರ್ಕ್ ಹಾಕೋ.
ಬೇಡಮ್ಮ ತಾಯಿ, ವಿಚಿತ್ರವಾಗಿದೆ ಲಿಪ್ಸ್ಟಿಕ್.
ಆಮೇಲೆ ಹಿಂಗಿರ್ತೈತೆ.
ಏ, ಹೊಟ್ಟೆಗೆ ಎಳಿಬೇಡ ಸೀರೆನ, ಕಪ್ಪ ಮಾಡ್ತದೆ.
ಏನೇನೀಗ?
ಇನ್ನೇನಾಗ್ತದೆ? ಈ ಪಿನ್ ಹಿಡ್ಕೊಳ್ಳಿ.
ನಂಗೆ ಇಷ್ಟ ಆಗಿಲ್ಲ ಗೈಸ್. ಐಲೈನರ್ ಒಂದೇ ಹಾಕೋದು ಗೈಸ್ ನಾನು, ಕಾಜಲೆಲ್ಲ ಹಾಕಲ್ಲ. ಒಳ್ಳೆ ಕೋತಿದ್ದಂಗೆ ಇರ್ತೀನಿ ಕಾಜಲ್ ಹಾಕ್ರೆ, ಅದಕ್ಕೆ. ಹಿಂಗೆ ಚೆನ್ನಾಯ್ತಲ್ಲ. ಬಾಲಿವುಡ್ ಆ್ಯಕ್ಟರ್ಸ್ ಎಲ್ಲ ಹಿಂಗೆ ಆಗೋದು.
ಯಾವ್ಯಾವ ರೇಂಜ್ ಕೊಡ್ತಾವಳೆ ನಮ್ಗೆ ಕುತ್ಕೊಂಡವಳೆ.
ಕೆಂಪಮ್ಮನ ಥರ ಅವಳು ಯಾರೋ.
ಎಲ್ಲ
ಹೌದೇ?
ಸೇಮ್.
ಹ್ಞೂ I got it, I got it.
ಏನ್ ಸ್ಮೂತ್ ಆಗೈತ್ ನೋಡಿ ಸೀರೆ.
ಹ್ಮ್
ಅದ್ ಹೆಂಗ್ ಕೊಟ್ಬಿಟ್ಲು ಗುಡ್ಡಮ್ಮನಿ ಸೀರೆನಾ ಅಂತ.
ನಾನು ಹೇಳೇ ಇಲ್ಲ, ನಾನು ಹತ್ರ ಇಕ್ಕೊಂಡಿದ್ನ, ಕರ್ದೀರೆ ಎತ್ಕೊಂಬಂದು ಇಕ್ಕೊಂಬಿಟ್ಟಿನಿ.
ಮರ್ತೋಗೋಳ.
ಮರ್ತೋಗೋಳೆ.
ಹೆಂಗೆ ಕೇಳಲ್ಲ ಇಡ, ಅರ್ಧಾಗೈತಲ್ಲ.
ಬಾರೆ ರಶ್ಮಿ, ಮೇಕಪ್ ಮಾಡ್ತೀನಿ ಬಾ.
ಸುಸು ಹೋಗ್ಬಿಡ್ತೀನಿ.
ಬಾರೆ ದೀಪು, ಡ್ರೇಪ್ ಮಾಡ್ಬಿಡ್ತೀನಿ.
This is so good.
ಬೇಗ ಬೇಗ ಬರ್ಬೇಕು ಇವಾಗ.
ಹ್ಞೂ, ಇದೇ ಸಾಕು ಗೈಸ್ ನನಗೆ. ನನಗೆ ಇವಾಗ ರೆಡ್ ಪಿಂಕ್ ಅಂತೂ ನಂಗೆ ಇಷ್ಟನೇ ಆಗಲ್ಲ.
ನಿಂಗೆ ಹೇರ್ ಸ್ಟೈಲ್ ಹಾಕ್ಲೇನೆ?
ಹ್ಞೂ, ಅಬ್ಬಾ,
ಚೆನ್ನಾಗಿದೆ ಅಲ್ಲ?
ಏನಾಗ್ಬೇಕು ಫ್ರಂಟು?
ಹಂಗೆ ಇದು ಪಾಟಿ ತೆಗೀತು.
ಸೆಂಟ್ರ್ ಪಾಪ್ಟಿ ತೆಗೆದ್ಬಿಟ್ಟು ಈ ಪೂಸಿಗೆ ಬಿಡ್ಸೆ.
ಅಪ್ಪಾ, ನಾನು ಬಿಚ್ಕೊಡ್ತೀನಿ.
ಅಲ್ಲ ಅಕ್ಕ, ಬಾತ್ರೂಮ್.
ಇವಾಗ ಯಾಕೆ ಏನು ಮಾಡೋದು?
ನಾನು ಮಾಡು ಮೇಕಪ್.
ಬಾ ಬೇಗ.
ಇರು, ಚಡ್ಡಿ ಎಲ್ಲ ಸರಿ, ಸೀರೆ ಉಡ್ಸೋವಾಗ ಹಾಕ್ಕೊಂತೀನಿ, ಮಾಡ್ಬಾ. ನಾನು ಓವರ್ ಎಲ್ಲ ಮಾಡ್ಕೊಟ್ಟು ಬೇರೆ.
ಏಯ್, ಸ್ಟಿಕ್ಕರ್ ಯಾವ್ದು ಇಕ್ಕೊಡ್ಲಿ ನೋಡ್ಕನು.
ಅದು ಲಾಸ್ಟಿಗೆ ಇಕ್ಕೊಳೋಣ ಬಿಡು, ಏನಾಗಲ್ಲ.
ಇದು ಇಕ್ಕೊಂತೀನಿ.
ಹಾಂ, ಇಕ್ಕೋ.
ಲಾಸ್ಟಿಗೆ ಇಕ್ಕೊಣ ಅಂದರೆ ಓಕೆ.
ಹ್ಞೂ.
ನಂಗೆ ಇದು ಎತ್ತಿಲ್ಲಿ ಸೈಡಿಗೆ ಕೊಡು, ಆಮೇಲೆ ಕೊಡ್ತೀನಿ. ನಂಗೆ ಸಾಕಿದೆ ಲಿಪ್ಸ್ಟಿಕ್ ಚೆನ್ನಾಗಿದೆ.
ಬರೋದು ಖುಷಿ ಈ ಕಡೆ ಬಂತು.
It's nice. Ready guys, ನಾನಂತೂ ಕಂಪ್ಲೀಟಾಗಿ ರೆಡಿ ಆದೆ. ಇವಾಗ ಒಂದೆರಡು ಫೋಟೋಸ್ ಇಡ್ಸ್ಕೊಂಬಿಡ್ತೀನಿ. ಅಮ್ಮು ಹೆಂಗಿದ್ರು ಬಂದು.